ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಶಿವಮೊಗ್ಗದ ಕೋಟೆ ಮಾರಿಕಾಂಬ ದೇವಾಲಯದಲ್ಲಿ ವಿಶೇಷ ಪೂಜೆ ನೆರವೇರಿತು. ದೇವರ ದರ್ಶನಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿದ್ದ ಮಹಿಳೆಯರು, ಮಕ್ಕಳು, ಹಿರಿಯರು ದೇವರ ದರ್ಶನ ಪಡೆದು ಹಬ್ಬ ಆಚರಣೆ ಮಾಡಿದ್ರು. ಇನ್ನು ಹಬ್ಬದ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು, ತಳಿರು ತೋರಣಗಳಿಂದ ದೇವಸ್ಥಾನವನ್ನ ಅಲಂಕರಿಸಲಾಗಿತ್ತು. ಕೋಟೆ ಮಾರಿಕಾಂಬ ದೇವರ ಮೂರ್ತಿಗೆ ವಿಶೇಷ ವಸ್ತ್ರಾಲಂಕಾರ ಮಾಡಿದ್ದು ಭಕ್ತರ ಕಣ್ಣಿಗೆ ಮುದ ನೀಡಿದೆ. ತಮ್ಮ ಇಷ್ಟಾರ್ಥ ಸಿದ್ಧಿ ನೆರವೇರವೆ ನೆರವೇರುವಂತೆ ಭಕ್ತರು ದೇವರ ಮೊರೆ ಹೋದ್ರು. ಇಂದು ದೇವಸ್ಥಾನಕ್ಕೆ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆದ್ರು. ದರ್ಶದ ದರ್ಶನದ ನಂತರ ಪ್ರಸಾದ ಸ್ವೀಕರಿಸಿ ಕನ್ನಡ ಮೀಡಿಯಂ ಸುದ್ದಿ ವಾಹಿನಿಯೊಂದಿಗೆ ತಮ್ಮ ಅನುಭವವನ್ನ ಹಂಚಿಕೊಂಡ್ರು.
ಈ ಕಡೆ ಬರ, ಒಳಗಡೆ ಹೋಗು, ಬಾಗಿಲು ಆ ಕಡೆಗೆ ಬಾ, ಬಾಗಿಲು ಹಾಂ, ಬಾ, ಆ ಕಡೆ ಬಾ.
ಹೊರಗಡೆ ಮಾತಾಡ್ಬೇಕಮ್ಮ. ಇಲ್ಲ, ಒಂದು ನಿಮಿಷ ಶೂಟ್ ಮಾಡ್ತೀಯ.
भक्तेभ्यः नीललोहिता एषां पुरुषाणामेतां वाः सुभिष्कृतं गत्तसयुवानं मृगन्न भीममुपहत्वमुग्रम् मृगाचरित्रे रुद्रस्तवानो अन्यन्ते अस्मन्निपपाम् तेषां सहस्रयो।
ಶಿವಮೊಗ್ಗ ನಗರದ ಗ್ರಾಮ ದೇವತೆ ಶ್ರೀ ಮಾರಿಕಾಂಬಾ ದೇವಿ ತುಂಬ ಪವರ್ಫುಲ್ಲು. ಎಲ್ಲರಿಗೂ ಒಳ್ಳೇದು ಮಾಡಿದೆ. ಎಲ್ಲ ಮಕ್ಕಳಿಗೂ ಯಾವುದೇ ತೊಂದರೆ ಇಲ್ದಂಗೆ ಏನೇ ನಾವು ಹೇಳ್ಕೊಂಡ್ರು ಎಲ್ಲ ತುಂಬ ಚೆನ್ನಾಗಿ ಇದು ನಡ್ಸ್ಕೊಡುತ್ತೆ. ತುಂಬ ಪವರ್ಫುಲ್ ಇದೆ, ಶಕ್ತಿ ತುಂಬ ಇದೆ. ಎಲ್ಲ ಶಿವಮೊಗ್ಗ ಜನದ ಜನತೆಗೆ ತುಂಬ ಏನು ತೊಂದರೆ ಆಗದೆ ಇರಂಗೆ ಎಲ್ಲ ನಡ್ಸ್ಕೊಡ್ತಾ ಇದೆ. ಲಕ್ಷ್ಮಿ ಅಮ್ಮ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಚ ನೋಡಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎರಡು ಕಣ್ಣು ಸಾಲದು ನೋಡೋಕ್ಕೆ. ಅಮ್ಮ ಸೇಮ್ ವರಮಹಾಲಕ್ಷ್ಮಿನೇ ಬಂದಂಗೆ ಕಾಣಿಸ್ತಾ ಇದೆ. ಶ್ರೀ ಶ್ರೀ ಕೋಟೆ ಮಾರಿಕಾಂಬ ದೇವಿಯ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಹೋಳಿಗೆ ಮತ್ತು ಕರ್ಜಿಕಾಯಿ ಎಲ್ಲ ಮಾಡಿದ್ವಿ. ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಅದ್ರ ಪ್ರಯುಕ್ತ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದು ದರ್ಶನ ಪಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಖುಷಿಯಾಗಿದೆ. ಎಲ್ಲರೂ ಬಂದಿದ್ದೀವಿ, ಎಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಕೋ ಶ್ರೀ ಕೋಟೆ ಮಾರಿಕಾಂಬ ದೇವಿಯ ದರ್ಶನ ಪಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮ ಮಕ್ಳಿಗೂ ನಾವೇನು ಅನ್ಕೊಂಡಿದೀವೋ ಎಲ್ಲ ಚೆನ್ನಾಗಾಗಿದೆ. ತುಂಬ ಪವರ್ಫುಲ್ ಇದೆ ಈ ದೇವಿ, ತುಂಬ ಇದಾಗಿದೆ.
ಎಲ್ಲ ಸಾರ್ವಜನಿಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮಾರಮ್ಮನ ದೇವಸ್ಥಾನಕ್ಕೆ ಬಂದಿರೋ ಕಾರಣ ತುಂಬ ಶಕ್ತಿವಂತೆ, ಹಂಗಾಗಿ ಇಲ್ಲಿಗೆ ಬರ್ತಿದ್ದೀವಿ ನಾವು. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತಕ್ಕಾಗಿ ಇನ್ನೂ ಜಾಸ್ತಿ ಶಕ್ತಿ ಇರುತ್ತೆ ಅನ್ನೋದಕ್ಕೋಸ್ಕರ ಬಂದಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಹಬ್ಬ ಸಿಹಿ ತಿಂಡಿ ಅಂದರೆ ಮನೇಲಿ ಒಬ್ಬಟ್ಟು ಎಲ್ಲ ಥರ ಸಿಹಿ ತಿಂಡಿಗಳನ್ನು ಮಾಡ್ತಾರೆ. ಆದರೆ ತುಂಬ ಖುಷಿ ಅಂದರೆ ದೇವರಿಗೆ ಪೂಜೆ ಮಾಡೋದೊಂದೇ ಖುಷಿ. ಅದರಲ್ಲೂ ದೇವಸ್ಥಾನಕ್ಕೆ ಬರೋದಂತೂ ತುಂಬ ಖುಷಿ. ಅದರಲ್ಲೂ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ, ತುಂಬ ನೆಮ್ಮದಿ ಅನ್ನಿಸ್ತಿದೆ, ತುಂಬ ಶಕ್ತಿವಂತೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತೀವಿ. ನಿಮಗೂ ಅದೇ ಥರ ಒಳ್ಳೇದಾಗಲಿ, ನೀವು ಬನ್ನಿ.
ಈಗ ತಾಯಿ ಹತ್ರನೇ ನಾವು ಇದ್ದಿದ್ದು. ಈಗ ಈಗ ಭದ್ರಾವತಿಯಲ್ಲಿದ್ದೀವಿ. ಈ ದಿನ ವರಮಹಾಲಕ್ಷ್ಮಿ ವ್ರತ. ತಾಯಿನ ನೆನಪಿಸ್ಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ತಾಯಿಗೆ ನೆಮ್ಮದಿ ಹರ್ಸೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ತಾಯಿ ನಮಗೆ ನೆಮ್ಮದಿ ಮತ್ತು ಸುಖ, ಸಂತೋಷ, ಸಮೃದ್ಧಿ ಎಲ್ಲವನ್ನೂ ನೀಡಿರ್ತಾಳೆ. ಹಾಗಾಗಿ ನಾವು ಅವಳಿಗೆ ಆಭಾರಿಯಾಗಿದ್ದು ಅವಳನ್ನು ಸ್ಮರಿಸ್ಕೊಂಡು ಬಂದಿದ್ದೀವಿ.
ನಮ್ಮ ಈ ಸುತ್ತಮುತ್ತ ಹಳ್ಳಿಗೆ ಗ್ರಾಮ ದೇವತೆ ಆಗಿರೋ ಕೋಟೆ ಶ್ರೀ ಮಾರಿಕಾಂಬ ಅಮ್ಮನವರ ಸನ್ನಿಧಿಗೆ ನಾನು ಇವತ್ತು ಬಂದಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಮನೆಯಲ್ಲೆಲ್ಲ ಕೆಲಸ ಮಾಡಿ ವರಮಹಾಲಕ್ಷ್ಮಿ ಪೂಜೆ ಮಾಡಿ ನೈವೇದ್ಯಕ್ಕೆ ಸಿಹಿ ಅಡುಗೆನ ಮಾಡಿ ನೈವೇದ್ಯಕ್ಕೆ ಇಟ್ಟು ಮನೇಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಮಾರಿಕಾಂಬ ದೇವಸ್ಥಾನಕ್ಕೊಂದು ಬಂದು ಹೋದರೆ ಮನಸ್ಸಿಗೇನೋ ಸಮಾಧಾನ ಅಂತ ಅಂದ್ಕೊಂಡು ನಾನು ಫಸ್ಟಿಂದನೂ ನಡ್ಕೋತಾ ಇದ್ದೀನಿ. ಬಟ್ ಏನೇ ಒಂದು ನೋವಿದ್ರು ದುಃಖ ಇದ್ದರೂ ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ನಂಗೆ ತುಂಬ ಮನ್ಸಿಗೆ ಸಮಾಧಾನ ಆಗತ್ತೆ. ಈ ದೇವಸ್ಥಾನಕ್ಕೆ ಸುತ್ತಮುತ್ತ ಹಳ್ಳಿಯಲ್ಲಿರೋ ಎಲ್ಲ ಎಲ್ಲ ಜನರು ಇಲ್ಲಿ ಇಲ್ಲಿ ಬಂದು ಅವ್ರವ್ರ ಪ್ರಾರ್ಥನೆನ ಸಲ್ಲಿಸ್ತಾರೆ. ಹಾಗೆ ಇಲ್ಲಿ ಮಂಗಳವಾರ ಶುಕ್ರವಾರ ಪ್ರತಿ ವಾರ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಹಬ್ಬದ ಟೈಮಲ್ಲಂತೂ ವಿಶೇಷ ಪೂಜೆ ಇರುತ್ತೆ. ನಮ್ಮೆಲ್ಲರನ್ನೂ ಕಾಯ್ತಿರೋ ತಾಯಿ ಇವರು. ಹಾಗಾಗಿ ನಮ್ದು ಏನೇ ಒಂದು ಪ್ರಾಬ್ಲಮ್ ಇದ್ರೂ ಬಂದು ಇಲ್ಲಿ ಹೇಳ್ಕೊಂಡು ಹೋದರೆ ನಂಗೆ ತುಂಬ ಅಂದರೆ ತುಂಬ ಸಮಾಧಾನ ಆಗುತ್ತೆ. ನಾನು ಕೂಡ ಈ ದೇವಸ್ಥಾನಕ್ಕೆ ಬಂದು ನನ್ನ ಕಷ್ಟ ಏನೇ ಇದ್ದರೂ ನನ್ನ ಅಮ್ಮನವ್ರ ಹತ್ರ ಹೇಳ್ಕೊಂಡಿದ್ದೀನಿ. ಹಾಗೆ ನೀವೆಲ್ಲರೂ ಬಂದು ಆಗಮಿಸ್ಬೇಕಂತ ಕೇಳ್ಕೊತಿದ್ದೀನಿ.
ಮಾರಿಕಾಂಬ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿದ್ವಿ. ಆಮೇಲೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ವಿ. ದೇವಸ್ಥಾನಕ್ಕೆ ಬಂದಿದ್ವಿ, ಬೆಳಗ್ಗಿಂದ ಪೂಜೆ ಮಾಡಿಸಿದ್ವಿ, ಹೋಮ ಹವನ ಮಾಡಿದ್ವಿ, ತುಂಬ ಚೆನ್ನಾಗಾಯಿತು.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದೀವಿ. ದೇವಸ್ಥಾನಕ್ಕೆ ನಮ್ಮ ಕುಟುಂಬದೊಂದಿಗೆ ವರ್ ಬಂದು ತುಂಬ ಖುಷಿ ಆಯಿತು. ನಮ್ಮ ಮನೆಯಲ್ಲಿ ಸಹ ವರಮಹಾಲಕ್ಷ್ಮಿ ಹಬ್ಬನ.